ಬಾರೋಲೇ, ಏಯ್ ಮನಿಯಾಳ್ ಭೀಮಾ, ನಂತಾಗೆ ದುಡ್ಡಿಸ್ಕೊಂಡು ನನ್ನ ವಿರುದ್ಧನೇ ಹೇಳ್ತೀಯೇನು? ಹಾ ಮನಿಯಾಳ, ಬಾಯಿಲಿ ನಿನ್ ಗೈತೆ, ನಿನ್ನ ಸಾಯ್ತೀನಿ ಇವತ್ತು. ನೋಡ್ದ, ನನ್ನೇ ಮನೆ ಬಿಟ್ಟು ಹೋಗಂಗ್ ಮಾಡ್ದ ಮನಿಯಾಳ್ ನನ್ನ ಮಗ, ದುಡ್ಡಿಸ್ಕೊಂಡು ದುಡ್ಡು ತಿಂದು. ಥೂ, ಹೇಳ್ತಿಮ್ಮ ನಾಯಿ ನನ್ನ ಮಗ, ಈ ನನ್ನ ಮಗ. ನಾನು ಹೋಗಿ ಹೋಗಿ ಇವನು ನೆಚ್ಕೊಂಡು ಕಳ್ತನ ಮಾಡೋ ಐಡಿಯಾ ಕೊಟ್ನಲ್ಲ. ಬಾರೋ ಬಾಯಿಲಿ. ಹಾ ಹ್ಞೂ ಗೊತ್ತಾಯ್ತಿ, ನನ್ನ ಯೋಗ್ ತಿಂದಿರ ನಾಯಿ. ಹಾ, ನಂತಾಗೆ ದುಡ್ಡು ಕಿತ್ಕೊಂಡು ನನ್ನ ವಿರುದ್ಧನೇ ಹೇಳ್ತಾನೆ ನನ್ನ ಗಂಡಂತಾಗೆ. ಮನಿಯಾಳ, ಹೇಳ್ದಂಗಿದ್ದಿದ್ರೆ ಎಷ್ಟೋ ವಾಸಿ ಆಗಿತ್ತಲ್ಲೋ ಕಳ್ತನ ಮಾಡಿ. ನಾನು ತಪ್ಪಾಯ್ತು ಅಂತ ಹೇಳಿದ್ರು ನಾನು ಸುಮ್ಮನೆ ಇರ್ತಿದ್ದೆ. ನನ್ನ ಸೊಸೆ ಮೇಲೆ ಹೇಳ್ತಿದ್ರು ಪರವಾಗಿಲ್ಲ. ಆದ್ರೆ ನನ್ಗೇನೆ ತಿರುಗಿಸ್ಬಿಟ್ನಲ್ಲ ನನ್ನ ಮಗ, ನಾನು ಹೇಳ್ಕೊಟ್ಟಿದ್ ಬಾಣನ. ಹಾ, ಯಾಕೋ ಅಲ್ಲೇ ನಿಂತ್ಕೊಂಡೆ? ಬಾರೋ ಮನಿಯಾಳ, ಬಾ. ಥು, ಲೋಪರ್ ನನ್ನ ಮಗನೇ, ನನ್ ತಗೆ ದುಡ್ಡಿಸ್ಕೊಂಡು ನೀನು ಹೇಳ್ದಂಗೆ ಕೇಳ್ತೀನಿ ಕಣ್ ಜಯಕಯ್ಯ, ನೀನು ಎಷ್ಟು ಕೊಟ್ಟರು ಸಾಕು. ನಾನು ಕೇಳ್ದಾಗೆಲ್ಲನ ಒಂದು 10-20 ರೂಪಾಯಿ ದುಡ್ಡು ಕೊಡು ಸಾಕು, ನೀನು ಹೇಳ್ದಂಗೆ ಮಾಡ್ತೀನಿ, ನೀನು ಹೇಳಿದ್ದು ಹೇಳ್ತೀನಿ. ಮನೆಗೆ ಬಂದು ನಿನ್ ಸೊಸೆ ಇವತ್ತೇನೆ ಮನೆ ಬಿಟ್ಟು ತೊಲಗಬೇಕು, ಹಂಗೆ ಮಾಡ್ತೀನಿ ಅಂತ ಹೇಳಿ ನನ್ನ ಹತ್ರ ದುಡ್ಡು ತಗೊಂಡು ನನ್ನೇ ಮನೆಯಿಂದ ಆಚೆಗೆ ಹಾಕಂಗೆ ಮಾಡ್ದೆಯಲ್ಲ ಲೋಪರ್ ನನ್ನ ಮಗನೇ. ಹಾ, ಏನ್ ಮಾಡ್ಬೇಕು ನಿನ್ನ ಹೇಳು? ಹಾ, ಸಿಗದು ತೋರಣ ಕಟ್ಟಣ ಅನ್ನೋಷ್ಟು ಸಿಟ್ಟು ಬಂದೈತಿ. ಯಾಕೋ ಯಾಕೋ ಹಿಂಗ್ ಮಾಡ್ದೆ? ನನ್ ದುಡ್ಡು ತಗೊಂಡು ಅವಳ ಪರವಾಗಿ ಹೆಂಗೋ ಹೇಳ್ದೆ ನೀನು? ಹಾ.
ಅಯ್ಯೋ ಅಕ್ಕ, ತೆಗಿಯಕ್ಕ, ಕೈ ಬಿಡಕ್ಕ, ಕೈ ಬಿಡು, ಕೈ ಬಿಡಕ್ಕ.
ಬಿಡಲ್ಲ ಕಣೋ, ಬಿಡಲ್ಲ. ನನ್ ಮಗನೇ, ನನ್ನನ್ನ ತಿಂದು ನನಗೆ ದ್ರೋಹ ಬಗಿತೀಯನೋ? ಹಾ, ಹಿಂಗ್ ಮಾಡ್ಬೇಕು ಅಂತ ಎಷ್ಟ್ ದಿನದಿಂದ ವಂಚಾಕೊಂಡಿದ್ದು? ಹಾ, ಕೇಳಿದ್ರೆ ಇನ್ನೊಂದು 200 ರೂಪಾಯಿ ಬಿಸಾಕ್ತಿದ್ನಲ್ಲ ನಿನ್ಗೆ. ಹಾ, ದುಡ್ಡು ಸಾಲ್ದಿದ್ರೆ ಇಂಥ ಕೆಲಸ ಹಲ್ಕ ಕೆಲಸ ಯಾಕೋ ಮಾಡ್ದೆ? ಮನೆಯಾಳ, ಮನೆಯಾಳ ನನ್ ಮಗನೇ, ಮನೆಯಾಳ ಕೆಲಸ ಯಾಕೋ ಮಾಡ್ದೆ? ಹಾ, ನನ್ ದುಡ್ಡು ತಿಂದು ನನಗೆ ಮೋಸ ಮಾಡ್ತೀಯನೋ, ಮೋಸ ಮಾಡ್ತೀಯನೋ? ಹಾ.
ನಾನಲ್ಲ ಮನೆಯಲ್ಲಿ ಕೆಲಸ ಮಾಡ್ತಾ ಇರೋದು, ನೀನು. ಸುಮ್ಮನೆ ಕೈ ತೆಗಿಯಕ್ಕ, ತೆಗಿ, ಹಂಗಿ ಬಿಡು. ಹಾ.
ಅಲ್ಲ ಕಣೋ, ಇವತ್ ನೀನ್ ಬಿಡಲ್ಲ. ಹಾ, ಯಾಕೆ ಹಿಂಗ್ ಮಾಡ್ದೆ ಅಂತನ ಹೇಳಲೇಬೇಕು. ಹಾ, ನನ್ನ ಹತ್ರ ದುಡ್ಡು ತಗೊಂಡಲ್ಲೋ, ನೀನ್ ಹೇಳ್ದಂಗ್ ಮಾಡ್ತೀನಿ ಅಂತನ ಆಣೆ ಪ್ರಮಾಣ ಮಾಡ್ದೆ. ಈಗ ಏನಾಯ್ತು? ಯಾಕೋ ಬಂದು ಈ ತರ ಉಲ್ಟಾ ಹೊಡೆದೆ ನೀನು? ಹಾ, ಯಾಕೆ ಹಿಂಗ್ ಮಾಡ್ದೆ ಹೇಳು. ಹೇಳತಕ್ಕ ಬಿಡಲ್ಲ ನಿನ್ನ ನಾನು.
ಅಕ್ಕ, ನನ್ನೇನು ಕೇಳ್ತೀಯ? ಹೋಗಿ ನಿಮ್ಮ ಸೊಸೆ ಕೇಳೋಗ್ರಿ. ಹಾ, ಯಾಕೆ ಹಿಂಗೆ ಮಾಡಿದೆ ಅಂತನ ಆ ಎಮ್ನೆ ಹೇಳ್ತೈತಿ. ಹಾ.
ಏ, ಅವಳನ್ನೇನೋ ಕೇಳೋದು, ನೀನ್ ಬಗಳು, ನೀನ್ ಬಗಳು. ಯಾಕೆ ಹಿಂಗ್ ಮಾಡ್ದೆ ಅಂತನ ಯಾರು ಏನ್ ಹೇಳ್ಕೊಟ್ರು ನಿನಗೆ? ಹಾ ಅತ್ತೆ, ಅವ್ನು ಯಾಕೆ ಆ ಥರ ಹೇಳ್ದ ಅಂತನ ನಿಮಗೆ ನಾನು ಹೇಳ್ತೀನಿ. ಏನು ನೀನ್ ಹೇಳ್ತೀಯ? ಏನೇ, ಹಾ, ಎಷ್ಟ್ ದಿನದಿಂದ ಕಾಯ್ತಿದ್ದೆ ಈ ತರ ಇವನ್ಗೆ ದುಡ್ಡು ಕೊಟ್ಬಿಟ್ಟು ನನ್ನ ಮನೆಯಿಂದ ಆಚೆಗೆ ಹಾಕ್ಸಕ್ ಮಾಡಕ್ಕೆ. ಹಾ, ಹೇಳೇ ಮನೆಯಾಳಿ. ಅತ್ತೆ, ಇನ್ನೂನು ನಾಟಕ ಮಾಡ್ಬೇಡ್ರಿ, ನಿಮ್ ನಾಟಕ ಎಲ್ಲ ನನಗೆ ಚೆನ್ನಾಗಿ ಗೊತ್ತಿದೆ. ಹಾ, ಇವನಿಗೆ ಕಳ್ತನ ಮಾಡಕ್ಕೆ ಹೇಳ್ಕೊಟ್ಟಿದ್ದು, ಬಂದು ನನ್ನ ಸೊಸೆ ಮೇಲೆ ಹೇಳು, ನನ್ನ ಸೊಸೆಗೂ ನನಗೂ ಸಂಬಂಧ ಇತ್ತು, ಅದಕ್ಕೆ ದುಡ್ಡು ಕೊಟ್ಲು ನನಗೆ ಅಂತ ನಾ ಹೇಳು ಅಂತ ಹೇಳ್ಕೊಟ್ಟಿದ್ದು ಎಲ್ಲ ನನಗೆ ಗೊತ್ತಿತ್ತು. ಹಾ, ನೀನ್ ಯಾವಾಗ ನಾನು ಒಬ್ಳೆ ಹೋಗಿ ಕಳ್ಳು ಹಿಡ್ಕೊಂಡು ದುಡ್ಡು ಕಿತ್ಕೊಂಡ್ ಬರ್ತೀನಿ, ಅವ್ನು ಹೇಳ್ಕೊಂಡ್ ಬರ್ತೀನಿ ಅಂತ ಹೋದು, ಅವಾಗಲೇ ನನ್ಗೆ ಅನುಮಾನ ಬಂತು. ಅದಕ್ಕೆ ನೀನ್ ಎಲ್ಲಿಗೆ ಹೋಗ್ತೀಯ ಅಂತನ ನಿನ್ನಿಂದನೇ ಬಂದೆ. ಹಾ, ಒಳ್ಳೆ ತರ ನಾಟಕ ಮಾಡಿ ದೇವಸ್ಥಾನಕ್ಕೆ ಹೋಗೋ ತರ ಹೋದೆ. ನೀನ್ ಓದಲ್ಲ, ಕಳ್ಳು ಹಿಡ್ಕೊ ಬರ್ತೀನಿ ಅಂತನ. ಅವಾಗ ನಾನು ಇವನಿಂದನೇ ನಿನ್ನಿಂದನೇ ಬಂದೆ. ಹಾ, ನೀನು ಇವನು ಮಾತಾಡೋದೆಲ್ಲ ನಾ ಕೇಳಿಸ್ಕೊಂಡೆ. ಹಾ.
ನನ್ನಿಂದೇನೆ ಬಂದಿದ್ದ? ಹ್ಞೂ ಅತ್ತೆ, ಇಷ್ಟಕ್ಕೆ ಆಶ್ಚರ್ಯ ಪಟ್ರಿ ಹೆಂಗೆ? ಮುಂದೆ ಇನ್ನೂ ಐತೆ ಆಶ್ಚರ್ಯ ಪಡೋಕೆ, ಸ್ವಲ್ಪ ಉಳಿಸ್ಕೊ ಹಂಗೇನೆ, ಬಾಯಿ ತೆರ್ಕೋಬೇಡ. ನಾನು ಹಂಗೆ ಬಂದ ನೀನು ಇವನಿಗೆ ಹೇಳ್ಬಿಟ್ಟು, ನೀ ಏನೇನು ಹೇಳ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ದುಡ್ಡಿಸ್ಕೊಂಡು ಹೋದೆ. ಆವಾಗ್ಲೇ ಹಿಂದೆನೆ ನಾನು ಇವನಿಂದೆ ಹೋಗಿ ಹಿಡ್ಕೊಂಡು ಕೇಳಿದೆ ನೋಡು, ಯಾಕೆ ಹಿಂಗ್ ಮಾಡ್ದೆ ಅಂತನ. ಎಲ್ಲ ಬಾಯ್ ಬಿಟ್ಟ, ನೀನ್ ಮಾಡೋ ಮೋಸನೆಲ್ಲನ. ಹಾ, ಆಮೇಲೆ ನಾನು ಇವನಿಗೆ ಹೇಳ್ದೆ, ನಿನ್ನ ಅಕ್ಕ ತಂಗಿರ್ಗಾದ್ರೆ ಹಿಂಗೆ ಮೋಸ ಮಾಡ್ತೀಯನಪ್ಪ, ಈ ತರ ಎಲ್ಲನ ಅನ್ಯಾಯ ಮಾಡೋದು ತಪ್ಪು, ಒಂದ್ ಹೆಣ್ಣಿನ ಮಾನ ಮರ್ಯಾದೆ ಪ್ರಶ್ನೆ, ಈ ತರ ಎಲ್ಲ ಹೇಳ್ಬೇಡ, ನಿನಗ್ ದೇವ್ರು ಒಳ್ಳೇದ್ ಮಾಡಲ್ಲ ಅಂತ ಹೇಳಿ ಅವನಿಗೆ ಬುದ್ಧಿ ಹೇಳ್ದೆ. ಹಾ, ಆವಾಗ ಅವನಿಗೆ ಜ್ಞಾನೋದಯ ಆಯ್ತು. ನಿನ್ ಬುದ್ಧಿ ನಿನ್ ಮಾತು ಕೇಳಿ ಕೆಟ್ಟವನಾಗಿದ್ದ, ನನ್ನ ಮಾತು ಕೇಳಿ ಒಳ್ಳೆಯವನಾಗಿ ಬಂದು ಇರೋ ಸತ್ಯನ ಇದ್ದಂಗೆ ಹೇಳಿದಾನೆ. ಹಾ, ಅದಕ್ಕೆ ಮತ್ತೀಗ ನಿನಗೆ ಈ ಸ್ಥಿತಿ ಬಂದಿರೋದು. ಅತ್ತೆ, ಇಂಥ ಕೆಲಸ ಮಾಡಕ್ಕೆ ಥೂ ಮನ್ಸಾದ್ರೂ ಹೆಂಗ್ ಬಂತ ಏನೋ ನಿನ್ಗೆ. ಆ, ಇವಳು ಹಿಂದೆನೆ ಬಂದಿಲ್ಲ. ಅಯ್ಯೋ, ನನಗೊಂದು ಸ್ವಲ್ಪನೂ ಸುಳಿವು ಸಿಗ್ಲಿಲ್ವಲ್ಲಪ್ಪ, ಇವಳಿಗೆ ಗೊತ್ತಾಗಿರ್ಬೋದು, ಅನುಮಾನ ಬಂದಿರ್ಬೋದು ಅಂತನಾ. ನಾನು ಯಾರಿಗೂ ಗೊತ್ತಾಗಲ್ಲ ಬಿಡು, ಎಲ್ಲ ನನ್ನ ಮೆಚ್ಕಂತಾರೆ, ಇವಳು ಉಗಿದು ಓಡಿಸ್ತಾರೆ ಅಂತ ನಾನು ತಿಳ್ಕೊಂಡಿದ್ದೆ. ಈ ಲೌಡಿ ಬಂದು ಎಲ್ಲ ಹಾಳು ಬಿಟ್ಬಿಟ್ಲಪ್ಪ. ಈ ನನ್ನ ಮಗ ಮಾಡ್ತೀನಿ ಅಂತ ಒಪ್ಕೊಂಡು ಅವಳೇನೋ ಹೇಳ್ಬಿಟ್ಲಂತೆ, ಅಕ್ಕ ತಂಗಿ ಅದು ಇದು ಅಂತನ ಕರ್ಗೋಗ್ಬಿಡ್ತಂತೆ ಇವನು. ಹಾ.
ಹೌದು ಕಣ್ ಜಯಕಯ್ಯ, ನಾನು ಮಾಡೋದು ತಪ್ಪು ಅಂತ ಪಾಪ ಈ ಹುಡುಗಿ ಬಂದು ಹೇಳಿದ್ಮೇಲೆನೆ ನನಗೆ ಗೊತ್ತಾಗಿದ್ದು. ಪಾಪ ನೀವು ಎಲ್ಲರೂ ಸೇರ್ಕೊಂಡು ಎಷ್ಟು ಹಿಂಸೆ ಕೊಡ್ತಾ ಇದ್ದೀರಾ ನೀನು ನಿನ್ನ ಮಗಳು ಅಂತನ ಗೋಳಾಡ್ತೀವಿ ಅಕ್ಕಯ್ಯ ಕಾಲಿಡ್ಕೊಂಡು, ಹಿಂಗೆ ಮಾಡಬೇಡ ಕಣಣ್ಣ, ಹಿಂಗೆ ಮಾಡೋದು ತಪ್ಪು, ನಾನು ನಿನ್ನ ತಂಗಿನೋ ಅಕ್ಕನೋ ಆಗಿದ್ರೆ ಈ ಥರನೇ ಮಾಡ್ತಿದ್ದ ಅಂತ ಹೇಳಿ. ಅವಾಗ ನನಗೆ ಜ್ಞಾನೋದಯ ಆಯಿತು, ಈ ಥರ ಮಾಡಬಾರ್ದು, ಒಂದು ಹೆಣ್ಣಿನ ಜೀವನದ ಪ್ರಶ್ನೆ, ಮರ್ಯಾದೆ ಪ್ರಶ್ನೆ ಅಂತನ. ಅದಕ್ಕೆ ನಾನು ಅವಾಗಲೇ ನಿರ್ಧಾರ ಮಾಡಿದೆ, ಹೆಂಗಾದ್ರೂ ಮಾಡಿ ಈ ಅಕ್ಕಯ್ಯನ ಉಳಿಸ್ಬೇಕು, ನಿನ್ನ ಮೋಸನ ಬಯಲ್ಗೆಳಿಬೇಕು, ನೀನು ಮಾಡ್ತಾ ಇರೋ ಅನ್ಯಾಯನ ನಿಮ್ಮ ಮನೆಯವ್ರೆಲ್ಲರಿಗೂ ಹೇಳ್ಬೇಕು ಅಂತ ನಾನು ನಿರ್ಧಾರ ಮಾಡಿದೆ. ಹಾಂ,
ಜ್ಞಾನೋದಯ ಆಯ್ತಂತೆ. ಏನ್ ಇವನು ಹಂಗೇನೆ ಬುದ್ಧ ನೋಡ, ಹಂಗೇನೆ ಜ್ಞಾನೋದಯ ಆಯ್ತು ಅಂಬಕ್ಕೆ. ಹಾ, ಇವಳು ಹೇಳಿದ ತಕ್ಷಣ ಇವನಿಗೆ ಓಹೋ ಇದು ಕರುಣೆ ಉಕ್ಕಿ ಬಂದ್ಬಿಡ್ತೇನೆ ಇವಳ ಮ್ಯಾಲೆ. ಥೂ ಮನಿಯಾಳ, ನನ್ನ ಹತ್ರ ದುಡ್ಡು ತಕೊಂಡಿದ್ದಲ್ಲೋ, ಹಾ, ದುಡ್ಡು ತಕೊಂಡು ಇಂಥ ಮೋಸನ ಮಾಡೋದು.
ನಿನ್ ದುಡ್ಡು ಯಾವನಿಗೆ ಬೇಕಾಗೈತೆ? ನಿನ್ ದುಡ್ಡು ಬೇಡ, ಏನು ಬೇಡ, ನಿನ್ ಮಕ್ಕದ ಬೇಕೆ ನಿನ್ ದುಡ್ಡು ಎಸಿತೀನಿ, ಇಲ್ಲೇ ಐತೆ. ಈ ನೀನ್ ಕೊಟ್ಟಿರೋ 200 ರೂಪಾಯಿ ಯಾವನಿಗೆ ಬೇಕಾಗೈತೆ? ತಗೊಂಡು ಹೋಗ್ತಾ ಇರು. ಹಾ, ನಿನ್ನಿಂದನ ನಾನು ಒಂದ್ ಹೆಣ್ಣಿನ ಜೀವನನ ಹಾಳು ಮಾಡ್ತಿದ್ನಲ್ಲ. ಹಾ
ಓಹೋ, ಹಾಳು ಮಾಡ್ತಿದ್ದಂತೆ ಹಾಳು. ಏನ್ ಇವಳೇನೇನು ಸತಿ ಸಾವಿತ್ರಿ ನೋಡು. ಹಾ, ಮೋಸ ಮಾಡಿ ಬಂದು ನನ್ನ ಮಗನ್ ಯಾಮಾರಿಸಿ ನನ್ನ ಮಗನ್ ಕಟ್ಕೊಂಡ್ ಬಂದು ಇಲ್ಲಿ ನನಗೂ ನನ್ನ ಮಗಳಿಗೂ ಹಿಂಸೆ ಕೊಡ್ತಾ ಇದ್ದಾಳೆ ಕಣೋ, ಇವಳು ಒಳ್ಳೇಳು ಅಂತನ ನಿನ್ಗೆ ಹೆಂಗ ಗೊತ್ತು? ಹಾ, ನಾ ಹೇಳಿದ್ದೆ ತಾನೆ ಅವಳು ಸರಿ ಇಲ್ಲ ಅವಳು ಅಂತಾನ. ಹಾ, ಓಹೋ, ಅವಳು ಹೇಳ್ದಡ್ಕೇನೆ ಅವಳ ಮಾತು ಇವನಿಗೆ ಮನ್ಸಿಗೆ ತಾಕ್ ಬಿಡ್ತೇನೋ, ಇವಳು ಒಳ್ಳೇಳು ಅಂತ ಹೇಳಿ ಇವನ್ ಮನ್ಸಿಗೆ ಬಂತೇನೋ.
ನೋಡಕ್ಕ, ನಾನು ಇನ್ಮೇಲೆ ಇಂಥ ಕೆಲಸ ಮಾಡಲ್ಲ. ಮಾಡಿರೋ ತಪ್ಪಿಗೆ ಈಗಲೇ ನನಗೆ ಪಶ್ಚಾತ್ತಾಪ ಆಗ್ತೈತಿ ನೋಡು. ನಾನು 200 ರೂಪಾಯಿ ದುಡ್ಡುಗೋಸ್ಕರನ ಈ ಒಂದು ಹೆಣ್ಣಿನ ಜೀವನನೇ ಹಾಳು ಮಾಡ್ತಿದ್ನಲ್ಲ ಅಂತನ. ತಗ, ಒಂದು ಹೆಣ್ಣಿನ ಜೀವನ ಹಾಳು ಮಾಡಕ್ ಪ್ರಯತ್ನ ಪಟ್ರೆ ನಮ್ಮ ಮನೆಯವ್ರಿಗೆ ಒಳ್ಳೆಯದಾಗಲ್ಲ, ನನ್ನ ಅಕ್ಕ ತಂಗಿರು ಸುಖವಾಗಿರಲ್ಲ ಅಲ್ಲಿ. ಹಾ, ತಗೊಂಡು ಹೋಗು ನೀನು. ಇನ್ಮೇಲಾದ್ರೂ ಬುದ್ಧಿ ಕಲ್ತ್ಕೊಂಡು ನಿನ್ ಸೊಸೆ ಒಳ್ಳೆ ಹುಡುಗಿ, ಆ ಹುಡುಗಿ ಜೊತೆ ಚೆನ್ನಾಗಿರೋದು ಕಲ್ತ್ಕೊಳಕ. ಹಾ, ಇಷ್ಟೇ ನಾನು ಕೇಳ್ಕೊಂಬದು. ತಗ, ನಿನ್ ದುಡ್ಡು ಯಾವನಿಗೆ ಬೇಕಾಗೈತಿ.
ಅಯ್ಯೋ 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 ಅಯ್ಯೋ, ನನ್ನ ಮಕ್ಕದ ಮೇಲೇನೆ ದುಡ್ಡು ಬಿಸಾಕ್ತೀಯೇನೋ ಬಿಕಾರಿ? ಹಾ, ಅಲ್ಲ, ನಿನಗೆ ನಿಮ್ಮ ಅಪ್ಪ ಅಮ್ಮ ನಾನು ನೋಡ್ಕೊಂಬ ಯೋಗ್ಯತೆ ಇಲ್ಲ. ಅಲ್ಲಿ ಇಲ್ಲಿ ತಿಂದು ಒದ್ದಾಡ್ತೀಯ, ಕೂಲಿ ಹೋಗ್ತೀಯ, ಅಂತವ್ನಿಗೆ ಇಷ್ಟೊಂದು ದಿಮಾಕ? ಹಾ?
ಕೂಲಿ ಮಾಡ್ಕೊಂಡು ತಿಂದ್ರೆ ಏನಂತೆ? ಹಾ, ನಾನು ದುಡ್ದು ಸಾಕ್ತೀನಿ. ಹಾ, ಈಗ ಗೊತ್ತಾಯ್ತು ದುಡಿಬೇಕು ಅಂತನ. ಇನ್ನೊಬ್ರು ಮಾತು ಕೇಳಿದ್ರೆ ಈ ಥರ ಕಳ್ಳ ಅನ್ನೋ ಪಟ್ಟ ಕಟ್ಕೋಬೇಕಾಗುತ್ತೆ ಅಂತ ನಾನು ನಿನ್ನ ಸೊಸೆ ಹೇಳಿದ್ದಾರೆ. ಇನ್ಮೇಲೆ ನಾನು ದುಡಿತೀನಿ, ದುಡ್ದು ಸಾಕ್ತೀನಿ. ಇಂಥ ಕಳ್ಳ ಕೆಲಸ ಮಾಡಲ್ಲ. ಇನ್ನೊಬ್ರು ಮಾತು ಕೇಳಿ ಮನೆ ಒಡೆಯುವಂಥ ಕೆಲಸನ ನಾನು ಯಾವತ್ತೂ ಮಾಡಲ್ಲ. ಬರ್ತೀನಿ, ನಿನ್ ದುಡ್ಡ ನೀನೇ ಇಟ್ಕೋ, ಯಾವನಿಗೆ ಬೇಕಾಗೈತಿ. 200 ರೂಪಾಯಿ ನಾನು ಒಂದು ದಿವಸ ಕೂಲಿ ಹೋದ್ರೆ, ಒಂದು ವಾರ ಕೂಲಿ ಹೋದ್ರೆ ದುಡಿಬೋದು. ಹಾಂ.
ಹೋಗು ಹೋಗು. ಹಾ, ದುಡಿತಾನಂತೆ ದುಡಿತಾನೆ. ಹೋಗು, ಬಿಸ್ಲಾಗೆ ನೀರ್ ತೊಟ್ಟಿಕ್ಕಂಗೆ ಅಲ್ಲಿ ಕೊಚ್ಚೋಗು, ಮಣ್ಣೂರೋಗು. ಹಾ, ಅವಾಗ ಗೊತ್ತಾಗುತ್ತೆ ದುಡ್ಡಿನ ಬೆಲೆ ಏನು ಅಂತಾನ. ನನ್ಗೇನೆ ಮಕ್ಕು ಕೆಸ್ತೋಗ್ತಾನೆ. ನಿನ್ನ ನೋಡ್ಕೊಂತೀನಿ ಒಂದ್ ಕೈಯ. ಹಾ ಅತ್ತೆ, ಸಾಕು ಬಿಡ್ರಿ. ಅಲ್ಲ, ಮಾಡೋ ತಪ್ಪೆಲ್ಲ ಮಾಡ್ಬಿಟ್ಟು ಅವನ ಮೇಲೆ ಯಾಕೆ ರೇಗಾಡ್ತಾ ಇದ್ದೀರಾ? ನಿಮ್ಗೆ ಸ್ವಲ್ಪನೂ ಪಶ್ಚಾತ್ತಾಪನೇ ಇಲ್ವಲ್ಲ ಮಾಡಿರೋ ತಪ್ಪಿಗೆ? ಹಾ, ಇನ್ನೂನು ಅವನ್ನೇ ಬೈತಾ ಇದ್ದೀರಲ್ಲ, ಇನ್ನು ಏನೋ ಮಾಡ್ತೀನಿ ಅಂತ ಬೆಳೆ ಎದ್ರಿಕಿ ಬೆದರಿಸ್ತಿದ್ದೀರಲ್ಲ ಅವನಿಗೆ. ಸ್ವಲ್ಪನೂ ನಿಮ್ಗೆ ಮನುಷ್ಯತ್ವನೇ ಇಲ್ಲ ಬಿಡ್ರಿ. ತಪ್ಪು ಮಾಡಿದ್ರು ಸ್ವಲ್ಪನೂ ನಿಮ್ ಮುಖದಾಗೆ ಪಶ್ಚಾತ್ತಾಪ ಅನ್ನೋದೇ ಇಲ್ವಲ್ಲ, ತಪ್ಪಾಯ್ತು ಅಂತ ನಿಮ್ ಮಾತಲ್ಲೇ ಬರ್ತಾ ಇಲ್ವಲ್ಲ? ಹಾ, ನಿಮ್ ಮನ್ಸ್ನಾಗೆ ಇನ್ನೆಷ್ಟು ವಿಷ ತುಂಬ್ಕೊಂಡಿರ್ಬೇಡ ನನ್ನ ಬಗ್ಗೆ. ಹಾ, ಓಹೋ, ಪಶ್ಚಾತ್ತಾಪ ಅಂತೆ ಪಶ್ಚಾತ್ತಾಪ. ಪಶ್ಚಾತ್ತಾಪ ಯಾಕೆ ಪಡ್ಬೇಕು? ಹಾ, ನೀನ್ ಮಾಡೋ ಕೆಲ್ಸಕ್ಕೆ? ಹಾ, ಏನ್ ಹಂಗೆ ಇವಳು ಗನಂದಾರಿ ಗೌರವ ತರೋಂತ ಕೆಲಸ ಮಾಡ್ತಾಳೆ ನೋಡು. ನನ್ನ ಗಂಡನ್ಗೆ, ನಮ್ಮ ಅತ್ತೆಗೆ, ಎಲ್ಲಾರ್ಗು. ಹಾ, ಐತೆ ಕಣೆ, ನನ್ನ ಮಗಳನು ನನ್ನನ್ನು ಮನೆಯಿಂದ ಆಚೆಗೆ ಹಾಕಿಸ್ತೀಯೇನೆ? ಹಾ, ಇದು ಕಾಲ ಹಿಂಗೆ ಇರಲ್ಲ, ನಮಗೂ ಒಂದ್ ಕಾಲ ಬಂದೇ ಬರುತ್ತೆ, ಅವಾಗ ನೋಡ್ಕಂತೀನಿ. ಹಾ, ಅಯ್ಯೋ ಅತ್ತೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಬೇಕು ಅಂದ್ರೆ ನಾನು ಮಾವನ ಹತ್ರ ಮಾತಾಡಿ ನಿಮ್ಮನ್ನ ಮನೆಗೆ ಸೇರ್ಸಂಗ್ ಮಾಡ್ತೀನಿ. ಬನ್ನಿ ಹೋಗೋಣ. ಏನೋ ಆಗಿರೋ ತಪ್ಪು ಆಗೋಯ್ತು. ಈ ತರ ನೀವು ಮನೆ ಬಿಟ್ಟೋದ್ರೆ ನಮ್ಮ ಮನೆ ಮರ್ಯಾದೆ ಏನಾಗಲ್ಲ, ನಿಮ್ಮ ಮರ್ಯಾದೆ ಏನಾಗಲ್ಲ ಹೇಳ್ರಿ? ಹಾ, ಈ ವಯಸ್ಸಲ್ಲಿ ನೀವು ಜಗಳ ಮಾಡ್ಕೊಂಡು ಗಂಡ ಹೆಂಡತಿ ಮನೆ ಬಿಟ್ಟು ನೀವು ಹೋದ್ರೆ ಎಲ್ಲಿಗೆ ಅಂತ ಹೋಗ್ತೀರಾ? ತವ್ರ ಮನೆಗೆ ಹೋದ್ರೆ ಅಲ್ಲಿ ನಿಮ್ಮ ಮರ್ಯಾದೆ ಇರುತ್ತಾ ಹೇಳ್ರಿ? ಹಾ, ಮಾವನಿಗೆ ಮದುವೆ ಮರ್ಯಾದೆ ಇರುತ್ತಾ? ಹಾ, ಬನ್ನಿ, ತಪ್ಪಾಯ್ತು ಅಂತೇಳಿ ಕೇಳ್ಕೊಳ್ರಿ. ನಾನೇ ಮಾವನ ಹತ್ರ ಹೇಳ್ತೀನಿ, ಕ್ಷಮಿಸ್ಬಿಡಿ ಮಾವ ಅಂತಾನ. ಹಾ, ಕ್ಷಮಿಸ್ತಾರೆ. ಬನ್ನಿ ಅತ್ತೆ, ಹೋಗೋಣ. ಆ ಓಹೋ, ಇವಳು ನನ್ನ ಮನೆಗೆ ಬಿಟ್ಕೊಂಬಂಗ್ ಮಾಡ್ತಾಳಂತೆ, ನಾನು ಕ್ಷಮೆ ಕೇಳ್ಬೇಕಂತೆ. ಕ್ಷಮೆನ ಇವಳನ್ನ? ಹಾ, ಹೋಗೇ ಹೋಗು. ನಾನು ಹುಲಿ ಹುಲಿ ಅದೇನೋ ಹೇಳ್ತಾರಲ್ಲ, ಹುಲಿ ಹಸ್ಕೊಂಡು ಸತ್ರುನು ಉಲ್ತಿಲ್ಲ ಅಂತನ, ಹಂಗೆ ನಾನು ಒಂಥರ ಹುಲಿ ಇದ್ದಂಗೆ. ಹಾ, ಸತ್ರುನು ನಿನ್ನ ಹತ್ರ ಅಂತ ನಾನು ತಲೆ ಬಗ್ಸಲ್ಲ ಕಣೆ, ಹೋಗ್ತಾ ಇರು. ಓಹೋ, ಇವಳು ಹೇಳ್ದಂಗೆ ಕೇಳ್ಬೇಕಂತೆ ನಾನು. ಅಯ್ಯೋ ಅತ್ತೆ, ನನ್ನ ಹತ್ರ ಏನು ಕ್ಷಮೆ ಕೇಳಿ ಅಂತ ನಾನು ಹೇಳ್ತಾ ಇಲ್ಲ. ಮಾವನ ಹತ್ರ ಕ್ಷಮೆ ಕೇಳಿ, ತಪ್ಪಾಯ್ತು ಅಂತ ಹೇಳಿ ಕೇಳ್ಕೊಳ್ರಿ. ನಾನು ಹೇಳ್ತೀನಿ, ಬೇಕು ಅಂದ್ರೆ ಕ್ಷಮಿಸ್ಬಿಡಿ ಮಾವ ಅಂತನ. ನಿನ್ ಭಿಕ್ಷೆ ಯಾವಳಿಗೆ ಬೇಕಾಗಿತ್ತೆ? ನಿನ್ ಭಿಕ್ಷೆ ಯಾವಳಿಗೆ ಬೇಕಾಗಿತ್ತೆ? ಯಾಕೆ ಹಂಗ್ಸಕ್ಕ? ನನ್ನಿಂದ ನೀನು ಮನೆಗೆ ಸೇರಿಸ್ಕೊಂಡಿದ್ದೀಯಾ, ಮನೆಗೆ ಸೇರಿಸಿರೋದು ನಿನ್ನ ಅಂತ ಹೇಳಿ ಪದೇ ಪದೇ ನನ್ನ ಹಂಗ್ಸಕ್ಕ ಏನು ಬೇಕಾಗಿಲ್ಲ. ಹಾ, ನನಗೆ ಗೊತ್ತೈತಿ ನನ್ನ ಮನೆಗೆ ನಾನು ಹೆಂಗ್ ಬರಬೇಕು ಅಂತಾನ. ನಿನ್ ಸಹಾಯ ನನಗೆ ಬೇಕಾಗಿಲ್ಲ ಕಣೆ, ಹೋಗ್ತಾ ಇರಿ, ಹೋಗು.
ಅಯ್ಯೋ, ಇಷ್ಟೆಲ್ಲ ಹೇಳಿದ್ರು ದಿಮಾಕ್ ಒಂದ್ ಸ್ವಲ್ಪನೂ ಕಮ್ಮಿ ಆಗಿಲ್ಲ. ಹೋಗ್ರಿ ಹೋಗ್ರಿ, ಅದೆಲ್ಲಿಗೆ ಹೋಗ್ತೀರೋ, ಮತ್ತೆ ಮನೆಗೆ ಬರ್ಲೇಬೇಕು. ಹಾ, ನಾನೇನೋ ನಮ್ಮ ಮನೆ ಮರ್ಯಾದೆ ಹೋಗ್ಬಾರ್ದಲ್ಲ ಅಂತ ಹೇಳಿ ಏನೋ ಒಂದು ಉಪಾಯ ಹೇಳಿದ್ರೆ ಮೂತಿ ತಿರ್ಸ್ಕೊಂಡು ಹೋಗ್ತಾರೆ. ಹಾ, ಮಾಡೋ ತಪ್ಪೆಲ್ಲ ಮಾಡ್ಬಿಟ್ಟು ನನ್ಗೇನಂತೆ, ಹೋಗ್ರಿ ಹೋಗ್ ಹೋಗಿ ಕಂಡಿದೀನಿ. ಓಹೋ, ಇವಳು ನನ್ನ ಮನೆಗೆ ಸೇರ್ಸಂಗ್ ಮಾಡ್ತಾಳಂತೆ. ಏನಂಗೆ ಇವಳು ದೊಡ್ಡ ಮನುಷ್ಯ ನೋಡು, ಇವಳು ಹೇಳ್ದೆ ನನ್ನ ಗಂಡ ಕೇಳ್ತಾನೆ, ಅದು ನನಗೆ ಬೇಕಾಗೂ ಇಲ್ಲ ಕೇಳಿದ್ರು. ಹಾ, ಅಯ್ಯೋ, ಇಷ್ಟೆಲ್ಲ ಆದ್ರೂ ಸ್ವಲ್ಪನೂ ಪಶ್ಚಾತ್ತಾಪನೇ ಇಲ್ವಲ್ಲ ನಮ್ಮ ಅತ್ತಿಗೆ. ಹಾ, ಮನೆ ಬಿಟ್ಟು ಹೊರಕ್ಕೆ ಹೋದ್ರೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಅಂತಾನ. ಅವಾಗ್ಲಾದ್ರೂ ಗೊತ್ತಾಗುತ್ತೆ ನಾನು ಯಾಕೆ ಹೇಳ್ತಿದ್ದೆ ಅಂತಾನ. ಅವಾಗ ಮತ್ತೆ ಬಂದೇ ಬರ್ತೀರಾ ನೀವೇನೆ, ಹೋಗ್ರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.